ನಮಸ್ಕಾರ ಕ್ರಿಕೆಟ್ ಪ್ರಿಯರೇ, ಇಂದು ನೀವು ನೋಡಲಿರುವುದು ಅಭಿಷೇಕ್ ಶರ್ಮಾ ಎಂಬ ಸ್ಫೋಟಕ ಬ್ಯಾಟರ್ ಲಖನೌನ ಪ್ಲೇಆಫ್ ಕನಸನ್ನು ಹೇಗೆ ಚೂರು ಮಾಡಿದ್ರು ಅನ್ನೋ ಅದ್ಭುತ ಕಥೆಯನ್ನ. ಈ ಮ್ಯಾಚ್ ನೋಡಿದ ಜನರಿಗೆ ಮಾತ್ರ ವಾಸ್ತವಕ್ಕೂ ಕಲ್ಪನೆಗೂ ಅಂತರ ಏನು ಅಂತ ಗೊತ್ತಾಗಿರಬಹುದು. ಸ್ಫೋಟಕವಾಗಿತ್ತು, ಸಂಭ್ರಮದಾಯಕವೂ ಆಗಿತ್ತು. ಆದರೆ ಲಖನೌ ಫ್ಯಾನ್ಸ್ಗೆ ನೋವಿನ ದಿನ. ಏಕೆಂದರೆ ಲಖನೌ ಸೂಪರ್ ಜೈಂಟ್ಸ್ ತಂಡ ಪ್ಲೇಆಫ್ ಕನಸನ್ನೇ ಕಳೆದುಕೊಂಡಿದೆ. ಎಲ್ಲವೂ ಲಖನೌನ ಏಕನಾ ಕ್ರೀಡಾಂಗಣದಲ್ಲಿ ಶುರುವಾಯಿತು. ಟಾಸ್ ಸೋತು ಮೊದಲು ಬ್ಯಾಟ್ ಮಾಡುವ ಅವಕಾಶ ಲಭಿಸಿದ ಲಖನೌ ಟೀಮ್ನ ಮಿಚೆಲ್ ಮಾರ್ಷ್ ಮತ್ತು ಏಡನ್ ಮಾರ್ಕಮ್ ಭರ್ಜರಿಯಾಗಿ ಆರಂಭಿಸಿದರು. ಇವರು ಇಬ್ಬರೂ ಸೇರಿ ಮೊದಲು 10 ಓವರ್ಗಳಲ್ಲಿ ಶತಕದ ಜೊತೆಯಾಟ ನೀಡಿ ತಂಡಕ್ಕೆ ಸಖತ್ ಕೊಡುಗೆ ನೀಡಿದರು. ಮಾರ್ಷ್ 65 ರನ್, ಮಾರ್ಕಮ್ 61 ರನ್. ಆದರೆ ಮಧ್ಯದಲ್ಲಿ ನಾಯಕ ರಿಷಬ್ ಪಂತ್ ತಕ್ಷಣ ಔಟ್ ಆಗಿದ್ದು ಆಟದಲ್ಲಿ ಬ್ರೇಕ್ ಹಾಕಿದಂತಾಯಿತು. ಅಂತೆಯೇ ಕೊನೆಯ ಓವರ್ಗಳಲ್ಲಿ ನಿಕೋಲಸ್ ಪೂರನ್ 45 ರನ್ ಹೊಡೆದು ತಂಡದ ಮೊತ್ತ 200 ದಾಟಿಸಿದರು. ಬಹುಶಃ ಇದು ಲಖನೌನ ನೆಚ್ಚಿನ ಮೊತ್ತ, ಗೆಲ್ಲೋದು ಖಚಿತ ಅನ್ನಲಾಗ್ತಿತ್ತು. ಆದರೆ ಆ ನಂತರ ಕ್ರಿಕೆಟ್ ಪ್ರೇಮಿಗಳು ನೋಡಿದದ್ದು ಮಾಯಾಜಾಲ. ಟ್ರಾವಿಸ್ ಹೆಡ್ ಬದಲಿಗೆ ಇಂದಿನ ದಿನದ ನಾಯಕನಾಗಿದ್ದು ಅಭಿಷೇಕ್ ಶರ್ಮಾ. ಆರಂಭದಲ್ಲಿ ಅಥರ್ವ ತಾಯ್ಡೆ ಕೊಂಚ ಬೇಗ ಔಟ್ ಆದ್ರೂ ಅಭಿಷೇಕ್ ಶರ್ಮಾ ಮಾತ್ರ ಲಖನೌ ಬೌಲಿಂಗ್ನ ಚೆಜ್ಜಿಗಟ್ಟಿಸಿದರು. ಅವರು ಕೇವಲ 20 ಎಸೆತಗಳಲ್ಲಿ 59 ರನ್ ಬಾರಿಸಿದರು. ಅದರಲ್ಲಿ ನಾಲ್ಕು ಬೌಂಡರಿ, ಆರು ಸಿಕ್ಸರ್. ಪ್ರೇಕ್ಷಕರು ದಂಗಾದರು, ಕಾಮೆಂಟೇಟರ್ಗಳ ಗತ್ತೆ ಕಡಿದು ಹೋಯಿತು. ಇಶಾನ್ ಕಿಶನ್, ಹೆನ್ರಿಚ್ ಕ್ಲಾಸನ್, ಕಮಿಂಡು ಮೆಂಡಿಸ್ ಸಹ ಅಭಿಷೇಕ್ ಶರ್ಮಾ ಹುಚ್ಚು ಬ್ಯಾಟಿಂಗ್ಗೆ ಸಾಥ್ ನೀಡಿದರು. ಇದರಿಂದ ಹೈದರಾಬಾದ್ ಇನ್ನೂ 10 ಎಸೆತ ಬಾಕಿ ಇರುವಾಗಲೇ ಆರು ವಿಕೆಟ್ಗಳಿಂದ ಗೆದ್ದಿತು. ಈ ಗೆಲುವಿನಿಂದ ಸನ್ ರೈಸರ್ಸ್ ತಮ್ಮ ಅಂಕಗಳನ್ನು 9ಕ್ಕೆ ಹೆಚ್ಚಿಸಿಕೊಂಡರು. ಆದರೆ ಪ್ಲೇಆಫ್ ಕನಸು ಅವರಿಗೆ ಇನ್ನೂ ಅಶಕ್ತವಾಗಿದೆ. ಆದರೆ ಲಖನೌಗಂತೂ ಪ್ಲೇಆಫ್ ಗೇಟು ಸಂಪೂರ್ಣ ಮುಚ್ಚಾಗಿದೆ. 12 ಪಂದ್ಯಗಳಿಂದ ಕೇವಲ ಐದು ಗೆಲುವು. ಇನ್ನು ಉಳಿದಿರುವ ಎರಡು ಪಂದ್ಯ ಗೆದ್ದರೂ ಫಲವಿಲ್ಲ. ಒಟ್ಟಾರೆ ಈ ಪಂದ್ಯ ಅಭಿಷೇಕ್ ಶರ್ಮಾ ಹೆಸರಿನಲ್ಲಿ ಬರೆದಿತ್ತು ಅಂತ ಹೇಳೋದು ತಪ್ಪಲ್ಲ. ಲಖನೌನ ಕನಸುಗಳಿಗೆ ಕಡಿವಾಣ ಹಾಕಿದ ಈ ಪಂದ್ಯದಲ್ಲಿ ಅಭಿಷೇಕ್ ಶರ್ಮಾ ಮಾತ್ರ ಕ್ರಿಕೆಟ್ ಲೋಕದ ಗಮನ ಸೆಳೆದ್ರು. ಇಂತಹ ಎಕ್ಸೈಟಿಂಗ್ ಪಂದ್ಯ ನಿಮಗೆ ಇಷ್ಟವಾಯಿತಾ? ಲೈಕ್ ಮಾಡೋದು ಮರೆಯಬೇಡಿ. ನೀವು ಯಾವ ತಂಡದ ಫ್ಯಾನ್ ಅಂತ ಕಾಮೆಂಟ್ ಮಾಡಿ ಹೇಳಿ.